ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಜಾತಿವಾದಿ ಮನುವಾದಿ ಕಿಶೋರರಿಗೆ ಧಿಕ್ಕಾರ, ಧಿಕ್ಕಾರ. ಜಾತಿವಾದಿ ಮನುವಾದಿ ಕಿಶೋರರಿಗೆ ಧಿಕ್ಕಾರ.
ವಿವಿಧ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಸಂಘಟನೆಗಳ ಒಕ್ಕೂಟ ಬಾಗಲಕೋಟೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರ ಮೇಲೆ ಬೂಟು ಎಸೆದ ಘಟನೆಯನ್ನ ಉಗ್ರವಾಗಿ ಖಂಡಿಸ್ತೀವಿ. ಪ್ರಜಾಪ್ರಭುತ್ವ ಮೂರನೇ ಅಂಗ ಮತ್ತು ಸಂವಿಧಾನ ರಕ್ಷಣೆಯ ಹೊಣೆಗಾರಿಕೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರ ಮೇಲೆ ಮನುವಾದಿ ಮಾನಸಿಕ ಸ್ಥಿತಿಯ ವಕೀಲನೊಬ್ಬ ಕೋರ್ಟ್ ಕಲಾಪ ನಡೀತಾ ಇರುವ ಸಮಯದಲ್ಲೇ ಬೂಟು ಎಸೆಯುವ ಪ್ರಯತ್ನ ಮಾಡಿದ್ದಾನೆ. ಈ ಘಟನೆಯ ವ್ಯಕ್ತಿಯ ಅಸಹನೆ ಮಾತ್ರವಾಗಿರದೆ ಸಮಸ್ತ ಭಾರತೀಯರಿಗೆ ಸಮಾನ ಹಕ್ಕು ಮತ್ತು ಅವಕಾಶವನ್ನು ಕಲ್ಪಿಸುವ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬುಡಮೇಲು ಮಾಡುವ ಬಹುದೊಡ್ಡ ಷಡ್ಯಂತ್ರದ ಭಾಗವಾಗಿದೆ. ದೇಶದಲ್ಲಿ ಆವರಿಸಿಕೊಳ್ತಾ ಇರುವ ಅನಾಮಿಯ ಧಾರ್ಮಿಕ ಮೂಲಭೂತವಾದದ ಸಂಕೇತವಾಗಿದೆ. ಇದು ಕೇವಲ ನ್ಯಾಯಮೂರ್ತಿ ಗವಾಯಿ ಮೇಲಿನ ಹಲ್ಲೆಯಾಗಿರದೆ ನೇರವಾಗಿ ಸಂವಿಧಾನ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದ ಮೇಲೆ ನಡೆದ ಹಲ್ಲೆಯಾಗಿದೆ. ಕೋಮುವಾದಿ ಸಂಘಟನೆಯ ಆರ್ಎಸ್ಎಸ್ಗೆ 100 ವರ್ಷ ತುಂಬುತ್ತಾ ಇರುವ ಸಂದರ್ಭದಲ್ಲಿ ಇಂತಹ ಕೃತ್ಯವೊಂದು ನಡೆದಿರುವುದು ಈ ದೇಶದಲ್ಲಿಯೇ ಮತ್ತೆ ಮನುಸ್ಮೃತಿಯನ್ನ ಶಾಸನವಾಗಿ ಮರು ಪ್ರತಿಷ್ಠಾಪಿಸುವ ಹುನ್ನಾರವಾಗಿದೆ. ಘಟನೆ ನಡೆದ 9 ತಾಸುಗಳ ನಂತರ ಬಂದಿರುವ ಪ್ರಧಾನಮಂತ್ರಿಗಳ ಪ್ರತಿಕ್ರಿಯೆ ಗೃಹ ಮಂತ್ರಿಯಾದಿಯಾಗಿ ಕೇಂದ್ರ ಸರ್ಕಾರ ಮೌನ ಸಮ್ಮತಿ ಕೊಟ್ಟಂತೆ ಭಾಸವಾಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ನ್ಯಾಯಮೂರ್ತಿ ಗವಾಯಿ ಕುರಿತು ಅವಹೇಳನಕಾರಿ ಹೇಳಿಕೆಗಳ ಮೂಲಕ ಅವರ ಚಾರಿತ್ರಿಕ ಹರಣ ಮಾಡುತ್ತಿರುವುದರ ಹಿಂದಿರುವ ಮನುವಾದಿ ಸಂತತಿಗಳ ಕುಯುಕ್ತಿಯನ್ನ ತಿಳಿಸುತ್ತೆ. ಈ ಕೃತ್ಯವನ್ನ ಎಸಗಿದ ಹಿರಿಯ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನ ನಷ್ಟಗೊಳಿಸಲು ಹೊರಟಿರುವ ಸನಾತನವನ್ನ ದೇಶದ್ರೋಹಿಗಳೆಂದು ಕೇಸು ದಾಖಲಿಸಬೇಕು. ಬಾಗಲಕೋಟೆ ಜಿಲ್ಲೆಯ ವಿವಿಧ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರು ಮತ್ತು ಪ್ರಗತಿಯ ಒಕ್ಕೂಟದ ಮೂಲಕ ವಿನಂತಿ ಮಾಡಿಕೊಳ್ತೀವಿ. ಬಂದೆ ನವಾಜ್ ಮೋದಿನವರ್.
ವಿರೋಧ ಮಾಡಿ ಯಾವ ಸಿದ್ಧಾಂತ ಮತ್ತು ಯಾವ ಶಕ್ತಿಗಳು ಭಾರತದ ಸಂವಿಧಾನದ ಪ್ರತಿಯನ್ನ ರಾಮಲೀಲಾ ಮೈದಾನದಲ್ಲಿ ಸುತ್ತರು 1950ರಲ್ಲಿ, ಅದೇ ಶಕ್ತಿಗಳ ಕೈವಾಡ ಇವತ್ತು ಭಾರತದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಆಗಿರ್ತಕ್ಕಂಥ ಶೂ ದಾಳಿಯ ಹಿಂದಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಬಹಳ ಸ್ಪಷ್ಟವಾಗಿ ಗಮನಿಸಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಈ ದೇಶ 2014ರ ನಂತರದಲ್ಲಿ ಈ ದೇಶ ನಡಿಬೇಕಾಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರಚಿತವಾಗಿರ್ತಕ್ಕಂಥ ಭಾರತದ ಸಂವಿಧಾನದ ಅಡಿಯಲ್ಲಿ ದೇಶ ನಡಿಬೇಕು. ಆದ್ರೆ ಇತ್ತೀಚೆಗೆ 2014ರ ನಂತರದಲ್ಲಿ ನಾವು ಕೆಲವೊಂದು ಬೆಳವಣಿಗೆಗಳನ್ನ ನೋಡಿದಾಗ ಈ ದೇಶ ಏನು ಸಂವಿಧಾನದ ಅಡಿಯಲ್ಲಿ ನಡೀತಾ ಇದೆಯೋ ಅಥವಾ ಮನುವಾದದ ಅಡಿಯಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಒಂದು ಗೊಂದಲದ ವಾತಾವರಣವನ್ನ ಈ ದೇಶದಲ್ಲಿ ನಿರ್ಮಾಣ ಮಾಡಲಾಗಿದೆ.
शऊर पैदा करें, देश के टाइम का प्रेम पैदा करें और देश के लिए अपना जान माल वक्त लगाने के लिए भी क्या उनको तैयार करें, तभी जाके।
का देश बन सकता है और हमारा संविधान बन सकता है। और जो कायदा के सरकार ने ये जो इस तरह से ये अपने हाथ में लेने की कोशिश कर रहे हैं।
ಒಬ್ಬ ವಕೀಲ, ನ್ಯಾಯಾಂಗವನ್ನ ಓದ್ಕೊಂಡಿರ್ತಕ್ಕಂಥ ಒಬ್ಬ ವಕೀಲ ಬಹಳ ಉದ್ದೇಶಪೂರ್ವಕವಾಗಿಯೇ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಬೂಟ್ ಒಗಿತಾನೆ ಅಂತಂದ್ರೆ ಇದು ಆ ವ್ಯಕ್ತಿಯ ಮೇಲೆ ಒಗೆದಿರ್ತಕ್ಕಂತಹ ಅಥವಾ ಆ ವ್ಯಕ್ತಿ ಮೇಲೆ ಮಾಡಿರ್ತಕ್ಕಂತಹ ದಾಳಿ ಅಲ್ಲ. ಪ್ರಪಂಚದಲ್ಲಿ ಭಾರತ ದೇಶಕ್ಕೆ ಒಂದು ಹೆಸರಿದೆ. ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಸಂವಿಧಾನ ಹೊಂದಿರತಕ್ಕಂತಹ ದೇಶ ನಮ್ದು. ಅಂತಹ ಶ್ರೇಷ್ಠ ಸಂವಿಧಾನದ ಮೇಲೆ ಆತ ಬೂಟು ಒಗೆದಿದ್ದಾನೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಪ್ರಪಂಚದಲ್ಲಿ ಬಹಳ ಬಲಿಷ್ಠವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ದೇಶ ನಮ್ದು. ಅಂತಹ ಬಲಿಷ್ಠವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಇವತ್ತು ಸಂಘ ಪರಿವಾರದ ಒಬ್ಬ ವ್ಯಕ್ತಿ ಬೂಟು ಒಗೆದಿದ್ದಾನೆ. ನ್ಯಾಯಾಂಗ ಈ ದೇಶದ ಶಾಸಕಾಂಗ, ಈ ದೇಶದ ಕಾರ್ಯಾಂಗದ ನಡಾವಳಿಗಳನ್ನ ತನ್ನ ಸೂಕ್ಷ್ಮ ದರ್ಶಕದ ಮೂಲಕ ಪರಿಷ್ಕರಣೆ ಮಾಡಿ ನ್ಯಾಯವನ್ನ ನಿಷ್ಕರ್ಷೆ ಮಾಡತಕ್ಕಂತಹ ಸುಪ್ರೀಂ ಕೋರ್ಟಿನ ಒಬ್ಬ ನ್ಯಾಯಾಧೀಶನ ಮೇಲೆ ಇವತ್ತು ಬೂಟ್ ಎಸೀತಾ ಇದ್ದಾರೆ. ಸ್ನೇಹಿತರೆ, ನಿಮಗೊಂದನ್ನ ನೆನಪು ಮಾಡಿಕೊಡ್ತೀನಿ ನಾನು. ಈ ದೇಶಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡಿದ್ರು ನವೆಂಬರ್ 26ನೇ ತಾರೀಕು 1949ನೇ ಇಸ್ವಿ. ಆನ್ ರಿಕಾರ್ಡ್ ಹೇಳಕತ್ತೀನಿ ನಾನು. ಸಂವಿಧಾನವನ್ನ ಸಬ್ಮಿಟ್ ಮಾಡಿದ ಮೇಲೆ ನವೆಂಬರ್ 30ನೇ ತಾರೀಕು 1949ನೇ ಇಸ್ವಿ, ಇದನ್ನ ನೀವೆಲ್ಲರೂ ನೆನಪಿಟ್ಕೋಬೇಕು. RSSನ ಆರ್ಗನೈಸರ್ ಅಂತಕ್ಕಂಥ ಒಂದು ಪತ್ರಿಕೆಯಲ್ಲಿ ಈ ದೇಶಕ್ಕೆ ಏನು ಸಂವಿಧಾನವನ್ನು ಅರ್ಪಣೆ ಮಾಡಿದ್ರಲ್ಲ, ಅದ್ರ ಬಗ್ಗೆ ಒಂದು ಆರ್ಟಿಕಲ್ ಅನ್ನ ಬರ್ದಾರೆ. ಈಗಲೂ ಐತದು, ರೆಕಾರ್ಡ್ ಐತಿ, ನೀವೆಲ್ಲರೂ ಕೂಡ ಅದನ್ನ ಪರಿಶೀಲನೆ ಮಾಡ್ಬೋದು. ಏನ್ ಬರೆದ್ರು ಅಂತಂದ್ರೆ, RSSನ ಆರ್ಗನೈಸರ್ ಪತ್ರಿಕೆ, ಈ ದೇಶದಲ್ಲಿ ಈಗ ಆಲ್ರೆಡಿ ಒಂದು ಸಂವಿಧಾನ ಜಾರಿಯಲ್ಲಿದೆ. ಯಾವ ಸಂವಿಧಾನ? ಮನುಸ್ಮೃತಿ ಅನ್ನುವಂತಹ ಸಂವಿಧಾನ. ಮನುಸ್ಮೃತಿ ಅನ್ನುವಂತಹ ಸಂವಿಧಾನ ಈಗಾಗಲೇ ಜಾರಿಯಲ್ಲಿದೆ. ಈ ಸಂವಿಧಾನದ ಅಗತ್ಯ ಇಲ್ಲ ನಮ್ಗೆ.
ಯಾಕೆ ಅಗತ್ಯ ಇಲ್ಲ ಅಂತಂದ್ರೆ, ಮನುಸ್ಮೃತಿಯಲ್ಲಿ ಅಂದ್ರೆ ಈಗಾಗಲೇ ಜಾರಿಯಲ್ಲಿರ್ತಕ್ಕಂತಹ ಸಂವಿಧಾನ ಮನುಸ್ಮೃತಿ ಏನಿದೆ, ಅಪರ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಅರುಣ್ ದರ್ಶಂಗಿ ಅವರು ನಮ್ಮ ಮನವಿಯನ್ನು ಓದಿ ಅವರಿಗೆ ಅವ್ರ ಮೂಲಕ ಸನ್ಮಾನ್ಯ ರಾಷ್ಟ್ರಪತಿಗಳಿಗೆ ಇದನ್ನ ಸಲ್ಲಿಸಬೇಕಂತೇಳಿ ವಿನಂತಿ.
ವಿವಿಧ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಸಂಘಟನೆಗಳ ಒಕ್ಕೂಟ ಬಾಗಲಕೋಟ್ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ರಾಷ್ಟ್ರಪತಿ ಭವನ ದೆಹಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಅದನ್ನು ಅವರಿಗೆ ಕಳಿಸುವುದು. ವಿಷಯ: ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ ಬಿ.ಆರ್. ಗವಾಯಿ ಅವರ ಮೇಲೆ ಬೂಟು ಎಸೆದು ಮನುವಾದಿ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು. ಮಾನ್ಯರೇ, ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ ಬಿ.ಆರ್. ಗವಾಯಿ ಅವರ ಮೇಲೆ ಬೂಟು ಎಸೆದ ಘಟನೆಯನ್ನು ಉಗ್ರವಾಗಿ ಖಂಡಿಸುತ್ತೇವೆ. ಪ್ರಜಾಪ್ರಭುತ್ವದ ಮೂರನೇ ಅಂಗ ಮತ್ತು ಸಂವಿಧಾನದ ರಕ್ಷಣೆಯ ಹೊಣೆಗಾರಿಕೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಬಿ.ಆರ್. ಗವಾಯಿ ಅವರ ಮೇಲೆ ಮನುವಾದಿ ಮಾನಸಿಕ ಸ್ಥಿತಿಯ ವಕೀಲನೊಬ್ಬ ನ್ಯಾಯಾಲಯದ ಕಲಾಪ ನಡೆಯುತ್ತಿರುವ ಸಮಯದಲ್ಲೇ ಬೂಟು ಎಸೆಯುವ ಪ್ರಯತ್ನ ಮಾಡಿದ್ದಾನೆ. ಈ ಘಟನೆಯ ವ್ಯಕ್ತಿಯು ಅಸಹನೀಯ ಮಾತ್ರವಾಗಿರದೆ ಸಮಸ್ತ ಭಾರತೀಯರಿಗೆ ಸಮಾನ ಹಕ್ಕು ಮತ್ತು ಅವಕಾಶಗಳನ್ನು ಕಲ್ಪಿಸಿದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಬುಡಮೇಲು ಮಾಡುವ ಬಹುದೊಡ್ಡ ಷಡ್ಯಂತ್ರ ಭಾಗವಾಗಿದೆ. ದೇಶದಲ್ಲಿ ಆವರಿಸಿಕೊಳ್ಳುತ್ತಿರುವ ಅವಮಾನೀಯ ಧಾರ್ಮಿಕ ಮೂಲ ಮತ್ತು ಭೂತವಾದದ ಸಂಕೇತವಾಗಿದೆ. ಇದು ಕೇವಲ ನ್ಯಾಯಮೂರ್ತಿ ಗವಾಯಿ ಮೇಲಿನ ಹಲ್ಲೆಯಾಗಿರದೆ ನೇರವಾಗಿ ಸಂವಿಧಾನ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದ ಮೇಲೆ ನಡೆದ ಕೋಮುವಾದಿ ಸಂಘಟನೆ RSSಗೆ 100 ವರ್ಷ ತುಂಬುತ್ತಿರುವ ಸಂದರ್ಭದಲ್ಲಿ ಇಂತಹ ಕೃತ್ಯವೊಂದು ನಡೆದಿರುವುದು ಈ ದೇಶದ ಮತ್ತು ಮನುಸ್ಮೃತಿಯನ್ನು ಶಾಸನವಾಗಿ ಮರುಸ್ಥಾಪಿಸುವ ಹುನ್ನಾರವಾಗಿದೆ. ಘಟನೆ ನಡೆದ 9 ತಾಸುಗಳ ನಂತರ ಬಂದಿರುವ ಪ್ರಧಾನಮಂತ್ರಿಗಳ ಪ್ರತಿಕ್ರಿಯೆ ಗೃಹ ಮಂತ್ರಿಯಾಗಿರುವ ಕೇಂದ್ರ ಸರ್ಕಾರವೇ ಮೌನ ಸಮ್ಮತಿ ಕೊಟ್ಟಂತೆ ಭಾಸವಾಗುತ್ತಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ನ್ಯಾಯಮೂರ್ತಿ ಗವಾಯಿ ಕುರಿತು ಅವಹೇಳನಕಾರಿಯಾಗಿ ಹೇಳಿಕೆಗಳ ಮೂಲಕ ಅವರ ಚಾರಿತ್ರ್ಯ ಹರಣ ಮಾಡುತ್ತಿರುವುದು ಹಿಂದಿರುವ ಮನುವಾದಿ ಶಕ್ತಿಗಳ ಕೈ ಕೆಲಸವಾಗಿದೆ. ಈ ಕೃತ್ಯವನ್ನು ಎಸಗಿದ ಹಿರಿಯ ವಕೀಲ ರಾಕೇಶ್ ಕಿಶೋರ್ ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕು. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ನಷ್ಟಗೊಳಿಸಲು ಹೊರಟಿರುವ ಸನಾತನಿಗಳನ್ನು ದೇಶದ್ರೋಹಿಗಳೆಂದು ಕೇಸು ದಾಖಲಿಸಬೇಕು. ಬಾಗಲಕೋಟೆ ಜಿಲ್ಲೆಯ ವಿವಿಧ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಪ್ರಗತಿಪರ ಒಕ್ಕೂಟದ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಜೈ ಭೀಮ್, ಜೈ ಭಾರತ್.
ಧನ್ಯವಾದಗಳು.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.